ಎಲ್ಲರಿಗೂ ನಮಸ್ಕಾರ. ಈ ದಿನದ ಸಣ್ಣ ದಿನಚರಿಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಇದೇನಪ್ಪ ಬೆಳಗ್ಗೆ ಬೆಳಗ್ಗೆನೆ ಪಟ್ಟ ಪಟ್ಟಿ ಚಡ್ಡಿ ಥರ ಹೀರೋ ಕುರ್ತಾ ಹಾಕೊಂಡು ಎಲ್ಲ ಹೊರಟ ಅಂತ ನೋಡ್ತಾ ಇದ್ದೀರಾ? ಖಂಡಿತವಾಗಿಯೂ ಹೌದು, ಒಂದು ಪೂಜೆ ಇತ್ತು, ಹಾಗಾಗಿ ಹೊರಟಿದ್ದೆ. ಈ ದಿನ ಮಳೆ ಸ್ವಲ್ಪ ತಗ್ಗಿ ಬಿಸಿಲಿನ ಕಿರಣಗಳು ಚುಂಬನ ಕೊಡ್ತಾ ಇತ್ತು, ಹಾಗಾಗಿ ಹೊರಟೆ. ಈ ಒಂದು ವಿಹಂಗಮ ನೋಟ ನೋಡಿ ತುಂಬ ಚೆನ್ನಾಗಿದೆ. ಇಲ್ಲಿಂದ ಅಲ್ಲಿಯವರೆಗೂ ರೋಡು ಹಾಗೆ ಕಾಣಿಸುತ್ತೆ. ಅಲ್ಲಿ ಪ್ರವಾಸ ಮಾಡೋದೇ ಒಂದು ಚಂದ. ಹಾಗೆ ಪ್ರವಾಸ ಮಧ್ಯದಲ್ಲಿ ದೇವಿಯ ಹೊಸಿಲು ಮಾರಮ್ಮ ದೇವಿಯ ದೇವಸ್ಥಾನ ಇತ್ತು. ಆಕೆಗೂ ಒಂದು ನಮಸ್ಕಾರವನ್ನು ಮಾಡಿ ಎಲ್ಲರಿಗೂ ಒಳ್ಳೇದು ಮಾಡುತ್ತಾಯಿ ಅಂತ ಕೇಳ್ಕೊಳ್ತಾ ಮುಂದೆ ಬಂದೆ. ಹೀಗೆ ಮುಂದೆ ಬರುವಂತಹ ದಾರಿಯಲ್ಲಿ ಈ ದೇವಸ್ಥಾನ ಕೂಡ ಕಾಣೋಕೆ ಸಿಕ್ತು. ಶ್ರಾವಣ ಮಾಸ ಆಗಿರೋದ್ರಿಂದ ಶನಿದೇವರ ದರ್ಶನ ಕೂಡ ಆಯಿತು. ಇದು ಒಂದು ಕಾರ್ಖಾನೆ. ಇದು ಯಾವ ಕಾರ್ಖಾನೆ ಅಂತ ನಿಮಗೆ ಗೊತ್ತಿದ್ದರೆ ದಯವಿಟ್ಟು ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅಲ್ಲಿಂದ ಹೋಗಿದ್ದ ನಾನು ಅವರ ಮನೆಗೆ ತಲುಪಿದೆ. ಮನೆಯ ವಿನ್ಯಾಸ ತುಂಬ ಚೆನ್ನಾಗಿ ಇತ್ತು. ಯೋಜನೆಯನ್ನು ತುಂಬ ಚೆನ್ನಾಗಿ ರೂಪುಗೊಳಿಸಿದ್ರು. ಶೀಟಿನ ಮನೆ ಆಗಿದ್ರೂ ಕೂಡ ಇದು ಅವರ ದೇವರ ಮನೆ. ಹಾಗೆ ಅವರ ಮನೆಯಲ್ಲಿರುವಂತಹ ಅಡುಗೆ ಮನೆ ಮತ್ತು ಎರಡು ರೂಮನ್ನು ಕಟ್ಟಿದ್ರು. ಅದಾಗಿದ ನಂತರ ನಾವು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಪುಣ್ಯ ಗಣಪತಿ ಪೂಜೆ, ದಶಕಟ್ಟು ಹಾಗೂ ಪಂಚಾಮೃತ ಅಭಿಷೇಕಕ್ಕೆಲ್ಲವನ್ನ ರೆಡಿ ಮಾಡಿ ದಂಪತಿಗಳು ದೀಪ ಪೂಜೆ, ಕಳಶ ಪೂಜೆ, ಗಂಗೆ ಪೂಜೆ ಎಲ್ಲವನ್ನ ಮಾಡಿಸಿ ಪುಣ್ಯ ಕಳಶ ಪುಣ್ಯ ಪೂಜೆಯನ್ನು ಮುಗಿಸಿ ಅದಕ್ಕೆ ಗೋಮೂತ್ರವನ್ನು ಮಿಶ್ರ ಮಾಡಿ ಎಲ್ಲ ಕಡೆ ಶುದ್ಧ ಮಾಡಲಿಕ್ಕೆ ದಂಪತಿ ಕೈಲಿ ಕೊಟ್ಟು ಕಳಿಸ್ದೆ. ಇದೆಲ್ಲ ಪೂಜೆ ಮುಗಿದ ನಂತರ ಕರ್ತೃ ಕೈಲಿ ತಂದಿರ್ತಕ್ಕಂತಹ ದಶಕಟ್ಟನ್ನು ಕಟ್ಟಿಸ್ತಾ ಇದೆ. ಇದನ್ನು ಮುಗಿಸಿ ಅಲ್ಲಿಂದ ಹೊರಟು ಬಂದೆ. ಈ ಭಾಗದ ಜನರು ಅತಿ ಹೆಚ್ಚು ಹೋಗಿ ಸೊಪ್ಪನ್ನು ಬೆಳೀತಾರೆ. ನಂತರ ಇದೊಂದು ಕರಕುಶಲ ಕಣಿಗೆ ಕಾಣ್ತು. ಅಲ್ಲಿಂದ ಒಂದು ಪಾನ್ ಬಟ್ಲನ್ನು ತಗೊಂಡು ನನ್ನ ಮನೆಗೆ ಬಂದೆ. ಎಲ್ಲರಿಗೂ ವಂದನೆಗಳು.